ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನಿಮ್ಮದು ಅಶೋಕ್ ಲೇಲ್ಯಾಂಡ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ರೀ.
ಅಶೋಕ್ ಲೇಲ್ಯಾಂಡ್.
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲು ಅದು 2016 ಮಾಡಲ್ ಸರ್.
16 ಮಾಡಲ?
ಹಾಂ.
ಓನರ್ನ? ಹಲೋ.
ಹಾಂ, ಹೇಳಿ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಈಗ ನಾವು ಎರಡನೇದವ್ರು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಐತ್ರಿ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ ಐತ್ರಿ.
ಲೋನ್ ಇದೆಯಾ?
ಹಾಂ.
ಸರಿ, ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೇವೆ ನಾವು.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ರನ್ನಿಂಗ್ 1,05,000 ಏನೋ ಆಗೈತ್ರಿ ಸರ್.
1,05,000 ಇದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏನಿಲ್ಲ ರೀ ಸರ್.
ಯಾವ್ದು ದೋಸ್ತ್ ಪ್ಲಸ್ LS ಯಾವುದು?
ಅದು BS4 ನೋಡ್ರಿ ಸರ್.
BS4.
ಹಾಂ.
ಟೈರ್ಗಳು?
ಟಯರ 80% ಅದಾವ ರೀ, ಐದು.
ಹ್ಞೂ ಹ್ಞೂ
ಐದಕ್ಕೆ ಐದು 80.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಇದು ಬೆಳಗಾವ್ ರೀ.
ಬೆಳಗಾಂ?
ಬೆಳಗಾವದಿಂದ ಒಂದು 25 ಕಿಲೋಮೀಟರ್ ಐತ್ರಿ ಅದು.
ಹೌದಾ?
ಹುಲಿಕಮ್ಮಿ ಅಂತೇಳಿ.
ಎಷ್ಟು ಹೇಳ್ತಿದ್ರಿ ಈ ಗಾಡಿಗೆ ರೇಟು?
ಗಾಡಿಗೆ 4.80 ಹೇಳಿದ್ರು ಸರ್.
4.80 ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ನೀವು?
ಫೈನಲ್ ಏನೋ ಒಂದು 10-20 ಸಾವಿರ ಕಡಿಮೆ ಮಾಡೋಣ್ರಲ್ಲ.
ಒಂದು 10-20 ಸಾವಿರ ಚಿಕನ್ ಮಾಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ಮಾಡ್ತೇವ್ರಿ ಅದೇನು ಬಂದ್ರೆ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಇವಾಗ ರೇಟು?
4.80 ರೀ.
4.80. ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ, ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ, ಮಾಡಿಕೊಡ್ತೇವೆ ಸರ್, ಅದೇನಿಲ್ಲ ರೀ.
Thank you, thank you, thank you.
ಬಂದಿಂದ ಏನು 5-10 ಸಾವಿರ ಏನು ಹೆಚ್ಚು ಕಡಿಮೆ ನೋಡಂಗಿಲ್ಲ ರೀ.
ಹಾಂ.
ಗಾಡಿ ನೋಡ್ರಿ ಅವ್ರ ಗಾಡಿ ಮಾತ್ರ ಇನ್ನೂ ಮಟ ಏನೇನು ಕೆಲಸ ಇಲ್ರಿ.
ಹಾಂ.
ಎಲ್ಲ ಓಕೆ ಐತ್ರಿ ಗಾಡಿ.
ಹ್ಞೂ.
ಗಾಡಿ ಹೊಡೆದ್ ನೋಡ್ಬೇಕಾರೆ ಅದನ್ನ ವ್ಯಾಪಾರ ಮಾಡ್ಕೊಳ್ರಿ ಅದಕ್ಕೇನು.
ಓಕೆ, ಆಯಿತು. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡ್ತೇವೆ sir.
Thank you.
ಆಯ್ತು ಆಯ್ತು.